ಸ್ಕೂಲ್ ಮಕ್ಕಳು ಹೆಂಗೆ ಕರ್ಸಿದ್ರಿ? ಅಲ್ಲ, ಜನ ಇಲ್ಲ ಅಂತ ಹೆಂಗ್ ಬಂದು ಕೂರಿಸ್ತಾ ಅಂತ ಕೇಳಿದ್ರು. ಮತ್ತೆ ನೀವ್ ಹೆಂಗ್ ಬಂದಿದ್ದೀರಾ? ಅಷ್ಟೇ ವೆಕೇಟ್ ಮಾಡೋದು ಗೊತ್ತು ನನಗೆ, ಯಾರಿಗೇನು ಮಾಡಬೇಕು ನನಗೆ ರಾಜಕೀಯ ಹೇಳ್ಕೊಡುವಂಥ ಅವಶ್ಯಕತೆ ಏನಿಲ್ಲ. ಎಲ್ಲ ಗ್ರಾಮಸ್ಥರೇ. ಸ್ಕೂಲ್ ಮಕ್ಕಳು ಹೆಂಗೆ ಕರ್ಸಿದ್ರಿ?
ಅದು ರಂಗೋಲಿ ಸ್ಪರ್ಧೆ ಇತ್ತು,
ಹೌದಾ? ಅಲ್ಲ, ಜನ ಇಲ್ಲ ಅಂತ ಹೆಂಗ್ ಬಂದು ಕೂರಿಸ್ತಾ ಅಂತ ಕೇಳಿದ್ರು. ನಮ್ಮ ಹಂಗೆ ಜನ ಇಲ್ಲ ಅಂದ್ರೆ ಸ್ಕೂಲ್ ಮಕ್ಕಳು ತಗೊಂಡು ಕುಂಡ್ರಿಸ್ಬಿಡೋದು ಅಂತ ಕಡೆ.
ಸ್ವಚ್ಛತಾ ಈ ಸೇವಾ ಕಾರ್ಯಕ್ರಮ,
ರಂಗೋಲಿ ಸ್ಪರ್ಧೆ ಮಾಡಿದ್ರೇನಾ ನೀವು? ಹುಡುಗರು ಮಾಡಿದ್ರೇನೋ? ಮತ್ತೆ ನೀವೇನ್ ಬಂದಿದ್ದೀರಾ? ಅವ್ರದ್ದೇನು ಸ್ಪರ್ಧೆ ಇದೆ?
ಸ್ವಚ್ಛತಾ ಈ ಸೇವಾ ಕಾರ್ಯಕ್ರಮದಲ್ಲಿ.
ಆಯ್ತಾಯ್ತು. ಇವತ್ತು ಮೂರನೇ ಗ್ರಾಮ ಸಭೆ ಇದು ನಂದು. ಬೆಳಗ್ಗೆ ಹತ್ತು ಗಂಟೆ ಸೊನ್ನೆನಹಳ್ಳಿ, ಹನ್ನೊಂದುವರೆಗೆ ಶಿವಕೋಟೆ ಮುಗಿಸ್ಕೊಂಡು ಇಲ್ಲಿ ಬಂದೆ. ಮೂರು ಗ್ರಾಮ ಸಭೆಗಳು ಒಂದೇ ದಿನ ಮಾಡೋದು ಕಷ್ಟ, ಅಧಿಕಾರಿಗಳು ಬರೋಕ್ಕಾಗಲ್ಲ. ಯಾಕಂದ್ರೆ ಒಂದು ಗ್ರಾಮ ಪಂಚಾಯತಿಯಲ್ಲಿರೋರು ಎಲ್ಲ ಇಲಾಖೆ ಅಧಿಕಾರಿಗಳಲ್ಲಿ ಇರಬೇಕಾಗ್ತದೆ. ಅಲ್ಲೊಂದಷ್ಟು ಜನ, ಇಲ್ಲೊಂದಷ್ಟು ಜನ, ಇಲ್ಲೊಂದಷ್ಟು ಜನ ಅವ್ರೆ. ಗ್ರಾಮ ಸಭೆ ಅಂದ್ರೆ ಇತ್ತೀಚೆಗೆ ಏನಾಗಿದೆ ಅಂದ್ರೆ ಕಾಟಾಚಾರಕ್ಕೆ ಮಾಡೋಕೆ ಒಂದು ಸಭೆ ಆಗೋಗೈತೆ. ಸರ್ಕಾರ ಹೇಳೈತೆ ಗ್ರಾಮ ಪಂಚಾಯತಿ ಅಧಿನಿಯಮದ ಅಡಿಯಲ್ಲಿ ಗ್ರಾಮ ಸಭೆಗಳು ಕಡ್ಡಾಯ ಮಾಡಬೇಕು, ಅಲ್ಲಿ ಕ್ರಿಯಾ ಯೋಜನೆಯನ್ನ ಅಲ್ಲೇ ಅನುಮೋದನೆ ಮಾಡಬೇಕು, ಫಲಾನುಭವಿಗಳನ್ನು ಅಲ್ಲೇ ಆಯ್ಕೆ ಮಾಡಬೇಕು ಅನ್ನೋದಕ್ಕೋಸ್ಕರ ಮಾಡ್ತಾ ಇದೀವಿ. ಚರ್ಚೆಗಳು ನಡಿಬೇಕಿಲ್ಲಿ. ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ಏನೇನು ಕೆಲಸಗಳಾಗಬೇಕು, ಇಲಾಖೆಯಿಂದ ಏನೇನು ನಮಗೆ ಲೋನ್ಗಳು ಸಿಗ್ತವೆ, ಸಹಾಯ ಸಿಗ್ತದೆ, ಕೃಷಿ ಇಲಾಖೆಯಲ್ಲಿ ಏನು ಸಿಗುತ್ತೆ, ತೋಟಗಾರಿಕೆಯಲ್ಲಿ ಏನು ಸಿಗುತ್ತೆ, ಪಶು ಇಲಾಖೆಯಲ್ಲಿ ಏನು ಸಿಗುತ್ತೆ, ಮನೆ ಕಟ್ಟಕ್ಕೆ ಏನಾದರೂ ಸ್ಕೀಮ್ ಇದೆಯಾ, ಎಲ್ಲ ಕೂಡ ಅಧಿಕಾರಿಗಳು ಹೇಳ್ತಾರೆ. ಎಲ್ಲದರಲ್ಲೂ ಸ್ಕೀಮ್ ಐತೆ. ನಮ್ಮ ಜನಗಳಿಗೆ ಅದನ್ನ ಅರಿವು ಮಾಡುವಂಥ ಕೆಲಸ ಮಾಡಬೇಕು. ಇವತ್ತು ಹೆಂಗೆ ಅಂದ್ರೆ, ಇವತ್ತು ನೀವು ಅರ್ಜಿ ಕೊಟ್ರೆ, ನೀವು ಅರ್ಹರಿದ್ರೆ ಅದನ್ನ ಮಂಜೂರು ಮಾಡಲೇಬೇಕು. ಈ ಗ್ರಾಮ ಸಭೆಯಲ್ಲಿ ಆಕ್ಷನ್ ಪ್ಲಾನ್ ಇದು, ಕ್ರಿಯಾ ಯೋಜನೆ, ಯಾವ ರಸ್ತೆಯಲ್ಲಿ ರೋಡ್ ಮಾಡಬೇಕು, ಎಲ್ಲಿ ಚರಂಡಿ ಮಾಡಬೇಕು, ಯಾರಿಗೇನು ಫಲಾನುಭವಿ ಕೊಡಬೇಕು, ಅಂಗವಿಕಲರಿಗೆ ಯಾರಿಗೇನು ಕೊಡಬೇಕು, ಎಲ್ಲ ತೀರ್ಮಾನ ಮಾಡುವಂಥದ್ದು ಇದು. ಮನೆ ಇದ್ದಂಗೆ ಇದು. ನಮ್ಮ ಮನೆಯಲ್ಲಿ ಯಾರ್ಯಾರಿಗೆ ಏನೇನು ಸಿಗಬೇಕು ಅಂತಕ್ಕಂಥದ್ದು ಹಂಚ್ಕೊಳ್ಳುವಂಥದ್ದು ಇದು. ಬಹಳ ಜನ ಏನಂತಂದ್ರೆ ಗ್ರಾಮ ಸಭೆ ಏನು ಕರೆದವ್ರೆ ಬರೋಣ. ಈಗ ಒಂದು ಪಂಚಾಯತಿಯಲ್ಲಿ ಹೋದೆ, ಹೆಸರು ಹೇಳಲ್ಲ, ಏನ್ ತುಂಬಾ ಬಿಟ್ಟವ್ರೆ ಜನ ಅಲ್ಲಿ. ಏನಪ್ಪ ಜನಗಳಿಗೆ ಹಿಂಗೆಲ್ಲ ಗ್ರಾಮ ಸಭೆ ಬಹಳ ಒಳ್ಳೇದು ಅಂದ್ರೆ, ಇಲ್ಲ ನಾವು ಸೈಟ್ ಕೊಡ್ತೀವಿ ಅಂತ ಹೇಳಿದ್ರು, ಎಮ್ ಎಲ್ ಎ ಕೇಳ್ಬೇಕು ಅಂದ್ರೆ ಅದಕ್ಕೆ ಬಂದಿದ್ದೀವಿ ಅಂದ್ರು. ನಾನು ಹೇಳ್ದೆ ಸೈಟ್ ಕೊಟ್ಟು ಆಗೈತೆ ಈ ಊರಲ್ಲಿ, ಇನ್ಯಾವುದು ಸರ್ಕಾರನೇ ಜಾಗ ಇಲ್ಲ, ಯಾರು ಹೇಳಿದ್ ನಿಮ್ಗೆ ಅಂದ್ರು. ಆಮೇಲೆ ಅವಲ್ಲ ಅವು ಆಗ ಅವತ್ತು ಅವ್ರು ಬೈಯಕ್ಕೆ ಶುರು ಹಚ್ಕೊಂಡ್ಬಿಟ್ರು. ನಾನು ಬೈಯಕ್ಕೆ ಹೋಗ್ಬಿಟ್ರು ಪಾಪ ಅವ್ರು ಏನು ಹೇಳವ್ರೆ, ಎಮ್ ಎಲ್ ಎ ಕೇಳಿದ್ರೆ ಕೊಡ್ತಾರೆ ಅಂತೇಳಿ, ಮನೆಗಳವೇ ಕೊಡ್ತೀನಿ ಅಂತೇಳಿ ನಾನು ಭಾಷಣ ಮುಗಿದು ಎಲ್ಲ ಇದ್ದೆ, ಅಲ್ಲೊಂದು ಮುಕ್ಕಾಲು ಅವರ್ ಇದ್ದೆ. ಹೋಗ್ತಾ ಇದ್ದಂಗೆ ಎಲ್ಲ ಹೋಗೇ ಬಿಟ್ರು ಅದ್ರ ಕಡೆ. ಮೆಂಬರ್ ಬರ್ರಿ ಬರ್ರಿ ಅಂದ್ರೆ ಹೋಗ ಇವತ್ತು ಕಡೆಗೆ ಎಮ್ ಎಲ್ ಎ ಮಾತಾಡಿದ್ರು ಹೋಗ್ತೀವಿ ಅಂತೇಳಿ. ನಾನು ಯಾಕೆ ಕೆಲವು ಗ್ರಾಮ ಸಭೆಗಳು ಬರಲ್ಲ ಅಂದ್ರೆ, ಬಂದ್ರೆ ನಾನು ಒಂದು ಎರಡು ಮೂರು ಗಂಟೆ ಕುತ್ಕೊಬೇಕು.
ಇರ್ತಾರೆ. ಇಲ್ಲಾಂದ್ರೆ ನಾನು ಮಾತಾಡಿ ಹೋಗ್ತಾ ಇದ್ದಂಗೆ ಅರ್ಧ ಜನ ಎದ್ದು ಹೋಗ್ತಾ ಇರ್ತಾರೆ. ಗ್ರಾಮ ಸಭೆಯಲ್ಲಿ ನಮ್ದೇನು ಪಾತ್ರ ಜಾಸ್ತಿ ಇರಲ್ಲ. ಪ್ರೋಟೋಕಾಲ್ ಪ್ರಕಾರ ಮುಖ್ಯಮಂತ್ರಿಗಳು ಕರೀತಾರೆ, ಇದು ಮಂತ್ರಿಗಳನ್ನು ಕರೀತಾರೆ, ಜಿಲ್ಲಾ ಉಸ್ತುವಾರಿ, ಎಂ ಪಿನ ಕರೀತಾರೆ, ಯಾರು ಬರಲ್ಲ. ನಾನು ಎಲ್ಲ ಕಡೆಗೆ ಹೋಗ್ತೀನಿ, ಯಾಕಂದ್ರೆ ನನ್ನ ಕ್ಷೇತ್ರ ಇದು. ಏನಾರ ಸಮಸ್ಯೆ ಇದ್ರೆ, ಜನ ಹೇಳಿದ್ರೆ ಇಲ್ಲಿ ಕೇಳೋಂಥ ಕೆಲಸ ನಾನು ಮಾಡ್ತೀನಿ. ಈಗ ಮೇಡಿ ಅಗ್ರಹಾರ ಸೈಟ್ ಪಟ್ಟಿ ಮಾಡಿದ್ರ ಯಾರು ಇವನು ಅದಕ್ಕೆ ಇರೋದು ಅವನು, ಅದಕ್ಕೆ ಅವ್ನು ನಾನು ಮಾತಾಡ್ಸಕ್ ಹೋಗಲ್ಲ. ಬೇರೆಯವ್ರ ಜೊತೆ ಸೇರ್ಕೊಂಡು ಬಂದು ನಮ್ಮ ಹತ್ರನೂ ಮಾತಾಡಲ್ಲ. ಸ್ಟೇ ತಂದ್ಬಿಡೋದು, ಕೋರ್ಟ್ಗೆ ಹೋದ ತಕ್ಷಣ ಸ್ಟೇ ತರ್ತಾರೆ. ನಾನು ತಿನ್ನಲ್ಲ, ನೀನು ತಿನ್ನಲ್ಲ, ಅಳಿಸ್ಕೊಂಡು ಹೋಗ್ಬೇಕು ಅಷ್ಟೇ. ವೆಕೇಟ್ ಮಾಡೋದು ಗೊತ್ತು ನನಗೆ, ಯಾರಿಗೆ ಏನು ಮಾಡಬೇಕು, ನನಗೆ ರಾಜಕೀಯ ಕೊಡುವಂಥ ಅವಶ್ಯಕತೆ ಏನಿಲ್ಲ. ಬಡವ್ರ ಸೈಟ್ ಕೊಡಬಾರ್ದು, ಮೆಂಬರ್ಗಳು ಮೂರು ಮೂರು ಕೊಟ್ಬಿಡ್ಬೇಕು ಅವ್ರಿಗೆ. ಯಾವನ್ ಹೆಂಗನ ಹಾಳಾಗೋಗ್ಬಿಡ್ಲಿ ಅಂತ ಕಡೆ, ಕೊಡ್ಲಿಲ್ಲ ಅಂದ್ರೆ ಸ್ಟೇಗೆ ಹೋಗ್ಬಿಡೋದು. ಇಂಥವ್ರಿಗೆಲ್ಲ ಕೆಲವ್ರಿಗೆಲ್ಲ ಓಟಾಗಿ ಗೆಲ್ಲಿಸ್ತಾರೆ ಜನ ಕೂಡ. ಇವತ್ತು ವಡೇರಹಳ್ಳಿ ಗ್ರಾಮ ಪಂಚಾಯತಿ ತರ ಇಲ್ಲ, ಬಿ ಡಿ ಎ ಮಧ್ಯೆ ಬರ್ತಾ ಇದೆ, ಎಲ್ಲ ಡೆವಲಪ್ ಆಗ್ತಾ ಇದೆ. ಹಳ್ಳಿ ತರ ಇಲ್ಲ ಒಮ್ಮೆ ಎಲ್ಲ ಎಲ್ಲ ಬಿಲ್ಡಿಂಗ್ಗಳು ಅವು ಇವೆಲ್ಲ ಬರ್ತಾ ಇದೆ. ಆ ಮೂಲಭೂತ ಸೌಕರ್ಯ ಕೊಡೋದಿಲ್ಲ, ಅದು ಬಹಳ ಕಷ್ಟವಾದ ಕೆಲಸ. ಆದ್ರೂ ನಮ್ಮ ಸರ್ಕಾರ ಇದ್ದಾಗ ಶಕ್ತಿ ಮೀರಿ ನಿಮಗೆ ರಸ್ತೆಗಳು, ಕಾಂಕ್ರೀಟ್ ರೋಡ್ಗಳು, ಬಿಲ್ಡಿಂಗ್ಗಳು ಎಲ್ಲವನ್ನೂ ಕೂಡ ಒಂದಷ್ಟು ಮಾಡಿಕೊಟ್ಟೆ. ಈಗ ಒಂದು ವರ್ಷದಿಂದ ನಿನ್ನೆ ಮುಖ್ಯಮಂತ್ರಿಗಳು ಎಲ್ಲ ಯಲಹಂಕಕ್ಕೆ ಬಂದಿದ್ರು, ಒಂದು ಮೀಟಿಂಗ್ ಆಯ್ತು, ನಾನು ಇದ್ದೆ ಅಲ್ಲಿ ಸಭೆಯಲ್ಲಿ, ನಂದೇ ಅಧ್ಯಕ್ಷತೆ ಇತ್ತು. ಅಲ್ಲಿ ಕೇಳಿದೆ ಡಿ ಕೆ ಶಿವಕುಮಾರ್ ಅವರಿಗೆ, ಮುಖ್ಯಮಂತ್ರಿಗೆ, ಅಣ್ಣ ಒಂದೂವರೆ ವರ್ಷದಿಂದ ಒಂದು ರೂಪಾಯಿ ದುಡ್ಡು ಕೊಟ್ಟಿಲ್ಲ ಕ್ಷೇತ್ರಗಳಿಗೆ, ಹೆಂಗ್ ಕೆಲಸ ಮಾಡೋದು ನಾವು? ಬಿ ಬಿ ಎಂ ಪಿಯಲ್ಲಿ ಬರೀ ಗುಂಡಿ ಮುಚ್ಚಕ್ಕೆ ಕಾಸು ಕೊಟ್ಟಾರೆ, ಅವರೇ ಮಾಡ್ಕೊಂಡು ಹೋಗ್ತಾರೆ ಗುಂಡಿ ಮುಚ್ಚೋದು. ಹಿಂಗಾದ್ರೆ ಪಾರ್ಕ್ ಮಾಡಿದೀವಿ, ಲೈಟ್ಗಳಿದ್ದೀವಿ, ಅವಕ್ಕೆಲ್ಲ ನೋಡಬೇಕು. ಪಂಚಾಯತಿಗಳಲ್ಲಿ ಹಳ್ಳಿಯಿಂದ ಹಳ್ಳಿ ರೋಡ್ಗಳೆಲ್ಲ ಗುಂಡಿ ಬಿದ್ದೋಗವೆ, ಗ್ರ್ಯಾಂಟ್ ಕೊಡ್ರಿ ಅಂದ್ರು, ದುಡ್ಡೆಲ್ಲ ಐತೆ ಅಂತೇಳಿ ಹೋದ್ರ ಅಂತ ಕಡೆಗೆ. ಫ್ರೀ ಸ್ಕೀಮ್ ಕೊಟ್ಟವ್ರೆ ನಿಮಗೆಲ್ಲ. ಜನ ಬಸ್ ಹತ್ಕೊಂಡು ಬೆಂಗಳೂರಿಗೆ ಹೋಗ್ರಿ, ಬೆಂಗಳೂರಿಂದ ಇಲ್ಲಿ ಬರ್ರಿ, ಇಲ್ಲ ಮೈಸೂರಿಗೆ ಹೋಗ್ರಿ. ಹೋಗ್ತಾವ್ರೆ ಈಗ ಹೆಣ್ಮಕ್ಳು. ಪ್ರಾರಂಭದಲ್ಲಿ ಏನು ಧರ್ಮಸ್ಥಳಕ್ಕೆ ಹೋಗಿದ್ದು ಹೋಗಿದ್ದೆ ಅದ್ರ ಕಡೆಗೆ ಎಲ್ಲ ಸುತ್ತಬಿಟ್ರು. ಆಮೇಲೆ ಗೊತ್ತಾಯ್ತು, ಒಂದ್ ಬಸ್ಸಲ್ಲಿ ಇರೋದು ಐವತ್ತು ಸೀಟು, ಇನ್ನೂರು ಜನ ಬಸ್ ನುಗ್ತಾರೆ. ಆ ಹೆಣ್ಮಕ್ಳು ಅಷ್ಟೇ, ಏನ್ ತಾಕತ್ತಪ್ಪ, ಕಿಟಕಿಯಲ್ಲಿ ನೆಗಿತಾರೆ, ನಾವೇ ಹತ್ತಾಗಲ್ಲ, ಜಂಪ್ ಹೊಡಿತಾರೆ, ಡೋರ್ಗಳೆಲ್ಲ ಕಿತ್ತಾಕ್ತಾರೆ. ಇನ್ನೊಂದು ಪುಣ್ಯಾತ್ಗಿತ್ತಿ ಡ್ರೈವರ್ ಸೀಟ್ ಮೇಲೆ ಕೂತ್ಬಿಟ್ಟೈತೆ. ಏ ಅಮ್ಮ, ನಾನು ಡ್ರೈವರ್ ಅಲ್ಲ, ನೀವು ಬೇರೆ ಹೆಂಗನ ಓಡಿಸ್ಕೊಂಡು ನಾವೇ ಜನ ಬೈದು ಎಬ್ಬರಿಸಿ, ಡ್ರೈವರ್ ಅಂದ್ರೆ ಅವ್ನು ಕೂತ್ಕೊಂಡು ಓಡಿಸೋದು ಎದೇಳ ಮೇಲಕ್ಕೆ ಅಂತ. ಕೆಲವು ಯಾರಿಗೆ ಏನ್ ಕೊಡಬೇಕೋ ಬಡವ್ರಿಗೆ ಕೊಡಬೇಕು, ಅಭ್ಯಂತರ ಏನಿಲ್ಲ. ಯಾವ್ದ್ರಲ್ಲಿ ಕೊಡಬೇಕು? ಸ್ಕೂಲ್ ಮಕ್ಕಳಿಗೆ ಚೆನ್ನಾಗಿ ವಿದ್ಯಾಭ್ಯಾಸ ಕೊಡಿಸ್ಬೇಕು, ಫ್ರೀಯಾಗಿ ಶಿಕ್ಷಣ ಕೊಡಿಸ್ಬೇಕು. ರೂಮ್ಗಳಿದ್ರೆ ಟೀಚರ್ಸ್ ಇರಲ್ಲ, ಟೀಚರ್ಸ್ ಇತ್ತು ಅಂದರೆ ಟೇಬಲ್ ಇರಲ್ಲ, ಟೇಬಲ್ ಇತ್ತು ಅಂತಂದರೆ ನೀರಿರಲ್ಲ, ನೀರಿತ್ತು ಅಂದರೆ ಟಾಯ್ಲೆಟ್ ಇರಲ್ಲ. ಗುಣಮಟ್ಟ ಶಿಕ್ಷಣ ಎಲ್ಲಿ ಕೊಡ್ತೀವಿ? ಆ ಮಕ್ಕಳು ಕಲಿಸ್ರಿ, ಅವ್ರು ಚೆನ್ನಾಗಿ ಹೋದ್ರೆ ಅವರೇ ದುಡಿಮೆ ಮಾಡ್ಕೊಂತಾರೆ. ಇದು ಬೇಕಾಗಿರ್ತಕ್ಕಂಥದ್ದು.